ಇದು ಪಾವಗಡ ತಾಲೂಕು ಅರಸೀಕೆರೆ ಪೊಲೀಸ್ ಠಾಣೆ ಪ್ರಕಟಣೆ. ಇದು ಪಾವಗಡ ತಾಲೂಕು ಅರಸೀಕೆರೆ ಪೊಲೀಸ್ ಠಾಣೆ ಪ್ರಕಟಣೆ. ಸಾರ್ವಜನಿಕ ಭಕ್ತಾದಿಗಳಲ್ಲಿ ಪೊಲೀಸ್ ಇಲಾಖೆಯ ವಿನಂತಿ. ಪಾವಗಡ ತಾಲೂಕಿನ ಗುಜ್ಜಾರ ಶ್ರೀ ಆಂಜನೇಯ ಸ್ವಾಮಿ ಜಾತ್ರಾ ಮಹೋತ್ಸವದಲ್ಲಿ ಬರುವ ಭಕ್ತಾದಿಗಳಿಗೆ ನಿಮಗಿದು ಎಚ್ಚರದ ಘಂಟೆ. ಭಕ್ತಾದಿಗಳೇ, ನೀವಿರುವ ಜಾಗದಲ್ಲಿ ಸರಗಳ್ಳರು, ಜೇಬುಗಳ್ಳರು, ಮೊಬೈಲ್ ಕಳ್ಳರಿದ್ದಾರೆ, ಎಚ್ಚರ. ಜನಸಂದಣಿ ಮಾಡಿ ಬೆಲೆ ಬಾಳುವ ವಸ್ತುಗಳನ್ನ ನಿಮಗೆ ಗೊತ್ತಾಗದಂತೆ ಎಗರಿಸುತ್ತಾರೆ. ಇಲ್ಲ ಅಡ್ರೆಸ್ ಕೇಳುವ ನೆಪದಲ್ಲಿ ಹತ್ತಿರ ಬಂದು ಕಳ್ಳತನ ಮಾಡುವ ಘಟನೆ ನಡೆಯಬಹುದು. ಇಲ್ಲ ಮತ್ತು ಬರುವ ಪಾನೀಯಗಳನ್ನ ಕುಡಿಸಿ ಯಾಮಾರಿಸಬಹುದು. ಹಾಗಾಗಿ ನೀವು ತುಂಬಾ ಎಚ್ಚರವಾಗಿ ನಿಮ್ಮ ನಿಮ್ಮ ವಸ್ತುಗಳ ಮೇಲೆ ನಿಗಾ ಇಟ್ಟು ಅಪರಿಚಿತ ವ್ಯಕ್ತಿಗಳಿಂದ ದೂರ ಉಳಿಯಿರಿ. ನೂಕು ನುಗ್ಗುಲುಗಳಲ್ಲಿ ಎಚ್ಚರಿಕೆಯಿಂದ ದೇವರ ದರ್ಶನ ಪಡೆದುಕೊಳ್ಳಿ. ಒಂದು ವೇಳೆ ಅನುಮಾನಾಸ್ಪದವಾಗಿ ಯಾರಾದರೂ ಕಂಡು ಬಂದರೆ ಕೂಡಲೇ ನಿಮ್ಮ ಸುತ್ತ ಇರುವ ಪೊಲೀಸ್ ಅವರಿಗೆ ಮಾಹಿತಿ ಕೊಡಿ. ಇದು ಪಾವಗಡ ತಾಲೂಕು ಅರಸೀಕೆರೆ ಪೊಲೀಸ್ ಠಾಣೆ ಪ್ರಕಟಣೆ. ಇದು ಅರಸೀಕೆರೆ ಪೊಲೀಸ್ ಠಾಣೆ ಪ್ರಕಟಣೆ.